ಜಾತಿಗ್ರಸ್ತ ಸಮಾಜವನ್ನು ಪ್ರಶ್ನೆ ಮಾಡಿ ಮರ್ಯಾದೆ ಹತ್ಯೆಯನ್ನು ವಿರೋಧಿಸಿ ಇಡೀ ದೇಶಕ್ಕೆ ಸಂದೇಶ ಕೊಟ್ಟಿದ್ದಾಳೆ ಮಹಾರಾಷ್ಟ್ರದ ಯುವತಿ ಅಂಚಲ್. ಕೊಲೆಯಾದ ತನ್ನ ಪ್ರಿಯಕರನ ಮೃತದೇಹವನ್ನೇ ಮದುವೆಯಾಗುವುದರ ಮೂಲಕ ಆಕೆ ಜಾತಿ ವ್ಯಸನಿಗಳ ವಿರುದ್ಧ ಸಿಡಿದು ನಿಂತಿದ್ದಾಳೆ. ಮಹಾರಾಷ್ಟ್ರದ ನಾಂದೇಲ್ನ ಯುವತಿ ಅಂಚಲ್ ಮತ್ತು ಸಕ್ಷಮ್ ಎಂಬ ಯುವಕ ಕಳೆದ ಮೂರು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದರು. ಆದರೆ ಜಾತಿಯ ಕಾರಣಕ್ಕೆ ಯುವತಿಯ ಕುಟುಂಬಸ್ಥರು ಪ್ರೀತಿಗೆ ವಿರೋಧ ವ್ಯಕ್ತಪಡಿಸಿದ್ದರು. ಎಷ್ಟು ಮನವೊಲಿಸಿದರೂ ಯುವತಿ ಕುಟುಂಬಸ್ಥರು ಒಪ್ಪಿಗೆ ಕೊಡಲಿಲ್ಲ. ಯುವಕನನ್ನು ಭೇಟಿಯಾಗುವುದಕ್ಕೂ ತಡೆಯುತ್ತಿದ್ದರು. ಕುಟುಂಬಸ್ಥರ ಕಣ್ತಪ್ಪಿಸಿ ಭೇಟಿಯಾಗುತ್ತಿದ್ದ ಪ್ರೇಮಿಗಳು ತಮ್ಮ ಪ್ರೀತಿಗೆ ವಿವಾಹದ ಮುದ್ರೆಯೊತ್ತಲು ನಿರ್ಧರಿಸಿದ್ದರು. ಈ ವಿಷಯ ತಿಳಿದ ಯುವತಿಯ ತಂದೆ ಮತ್ತು ಸಹೋದರರು ಯುವಕನನ್ನು ಗುಂಡು ಹಾರಿಸಿ ಕೊಲೆಗೈದಿದ್ದಾರೆ. ತನ್ನ ಮನೆಯವರು ಮಾಡಿರೋ ಈ ಅನುಮಾನುಷ ಕೃತ್ಯದ ವಿರುದ್ಧ ಆ ಯುವತಿ ಸಿಡಿದು ನಿಂತಿದ್ದಾಳೆ. ಪ್ರಿಯಕರನ ಮೃತದೇಹ ನೋಡಲು ಬಂದ ವೇಳೆ ಆಕೆ ಪ್ರಿಯಕರನ ಮೃತದೇಹಕ್ಕೆ ಹಚ್ಚಿದ ಸಿಂಧೂರವನ್ನು ತನ್ನ ಹಣೆಗೂ ಹಚ್ಚಿಕೊಂಡಿದ್ದಾಳೆ. ಅಲ್ಲೇ ಮಾಂಗಲ್ಯಧಾರಣೆ ಮಾಡಿಕೊಂಡಿದ್ದಾಳೆ. ತನ್ನ ಕೊನೆಯುಸಿರು ಇರೋ ತನಕ ಈತನೇ ನನ್ನ ಗಂಡ ಆಗಿರ್ತಾನೆ ಅಂತ ಹೇಳಿದ್ದಾಳೆ. ಆತನ ಮನೆಯಲ್ಲೇ ಜೀವನ ಮಾಡುತ್ತೇನೆ ಎಂದು ಶಪಥ ಹಾಕಿಕೊಂಡಿದ್ದಾಳೆ. ಕೊಲೆಯಾಗಿ ಹೋಗಿರೋ ಪ್ರಿಯಕರನ ಅಂಗವಿಕಲ ತಂದೆ ಮತ್ತು ತಾಯಿಯನ್ನು ನಾನೇ ನೋಡಿಕೊಳ್ಳುತ್ತೇನೆ ಎಂಬ ಮಾತು ಕೊಟ್ಟಿದ್ದಾಳೆ. ಕೊಲೆಗಾರರಾದ ತನ್ನ ತಂದೆ ಮತ್ತು ಸಹೋದರರನ್ನು ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿದ್ದಾಳೆ. ಭಾರತದ ಜಾತಿಗ್ರಸ್ತ ಮನಸ್ಥಿತಿಯಿಂದ ಇಲ್ಲಿ ಈ ಹಿಂದೆಯೂ ಇಂಥ ಅನೇಕ ಘಟನೆಗಳು ನಡೆದಿವೆ. ಅದೆಷ್ಟೋ ಮರ್ಯಾದಾ ಹತ್ಯೆಗಳು ನಡೆದಿವೆ. ಈ ಜಾತಿ ವ್ಯಸನಗಳಿಂದ ಹಲವಾರು ಜೀವಗಳು ಬಲಿಯಾಗಿವೆ. ಅದಕ್ಕೆಲ್ಲ ಸವಾಲು ಎಸೆಯುವಂತೆ ಮಹಾರಾಷ್ಟ್ರದ ಯುವತಿ ಅಂಚಲ್ ನಡೆದುಕೊಂಡಿದ್ದಾಳೆ.